ಹಾಯ್ ಹಲೋ ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ Shivakumara, R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿರುವಂತಹ ರಾಮಗೋಡ್ಲು ಗ್ರಾಮದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹೋದ ಎಪಿಸೋಡಲ್ಲಿ ಮಾಡಿದ್ದೆ ನಾನು. ಈಗ ಅದೇ ಸ್ಥಳದಿಂದ ಅಂದರೆ ರಾವಗೋಡ್ಲು ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಕೇವಲ ಐವತ್ತು ಮೀಟರ್ ದೂರದಲ್ಲಿರುವಂತಹ ರೇಣುಕ yellamma ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಅದು ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಹಾಗೆ ನಿಮ್ಗೇನಾದ್ರು ಈ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂತಂದ್ರೆ ಈ ಸ್ಕ್ರೀನಲ್ಲಿ ಬರ್ತಾ ಇದೆಯಲ್ಲ, ಆ ನಂಬರ್ ಫೋನ್ ಮಾಡಿಕೊಂಡು ಕೂಡ ನೀವು ಬರ್ಬೋದು. ಬನ್ನಿ, ಈಗ ರೇಣುಕಾ ತಾಯಿ ಎಲ್ಲಮ್ಮನ್ನ ಅರ್ಚಕರನ್ನು ಕೂಡ ಮಾತಾಡ್ಸೋಣ.
ಮಾಮೂಲಿ ಪೂಜೆ ಸಾ ಪೂಜೆ ಸಾಮಾನ್ ತರನೇ ತರ್ತಾರೆ.
ಹಾ.
ಅವಾಗ ಅಮ್ಮ ಪ್ರಶ್ನೆ ಕೇಳ್ತಾರಲ್ಲ, ಅಮ್ಮ ಪ್ರಶ್ನೆ ಕೇಳಿದಾಗ ಅಮ್ಮ ವಿವರಣೆ ಮಾಡ್ತಾಳೆ, ಯಾವುದು ಹೆಂಗೆ ಏನು ಎತ್ತ ನಿಮ್ ಕಡೆಯಿಂದ ಏನಾಗಿದೆ ಅಂತ.
ಹ್ಮ್. ಹ್ಮ್.
ಅವಾಗ ವಿವರಣೆ ಮಾಡಿದಾಗ ಅವ್ರ ಪುರಾತನವೇ ಹೇಳ್ಬಿಡ್ತಾಳೆ ಅಮ್ಮ, ನಿಮ್ಗೆ ಈ ತರ ಕಷ್ಟ ಆಗಿದೆ, ಈ ತರದಿಂದಾನೇ ತೊಂದರೆ ಆಗಿದೆ, ಇಲ್ಲ ಮಾಟ ಆಗಿದೆ, ಮಂತ್ರ ಆಗಿದೆ, ಇಲ್ಲ ದೋಷ ಇದೆ ಅಂತ ವಿವರಣೆ ಮಾಡಿ ಹೇಳ್ತಾಳೆ.
ಹ್ಮ್. ಹಾ. ಹ್ಮ್.
ಅದಕ್ಕೆ ಪರಿಹಾರನೂ ಹೇಳ್ತಾಳೆ.
ಹ್ಮ್ ಹ್ಮ್.
ಇಲ್ಲ ಮನೆ ದೇವ್ರೇನ ನಮಗ್ ಗೊತ್ತಿಲ್ಲ ಅಂತಾರೆ, ಮನೆ ದೇವ್ರು ಕೂಡ ನಿಮ್ ಮನೆ ದೇವ್ರು ಇಂಥದ್ದೇ ಅಂತ ಹೇಳ್ತಾಳೆ.
ಸುಮಾರು ಜನ ಕೇಳಿದಾರೆ ಸರ್.
ಸುಮಾರು ಜನಕ್ಕೆ
ಹಾ, ಸುಮಾರು ಜನಕ್ಕೆ ಮನೆ ದೇವ್ರು ಗೊತ್ತಿರ್ಲಿಲ್ಲ, ಸುಮಾರು ಜನ ಕೇಳಿದಾರೆ ತಾಯಿ.
ಈ ಮಾಟ ಮಂತ್ರ ಪರಿಹಾರ ಏನು ಅಂತಂದ್ರೆ ತಡೆ ಒಡ್ಸ್ಕೊಡ್ರಿ.
ಹ್ಮ್. ಹ್ಮ್.
ತಡೆ ಒಡ್ಸೋದ್ರಂದ್ರೆ ತಡೆ ಹೊಡೆಯೋದ್ರಿಂದ ಅದು ಕಟ್ಟು ಹೊಡೆಯುತ್ತೆ, ಅದು ಕಟ್ಟು ಹೊಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಅಮ್ಮ ನಿಂಬೆ ಹಣ್ಣು ಅವೆಲ್ಲ ಮಂತ್ರಿಸ್ಕೊಡ್ತಾಳೆ, ಆ ತಾಯಿನೇ ಕೊಡ್ತಾಳೆ.
ಹ್ಮ್.
ನೀವು ಈ ತರ ಮಾಡ್ಬೇಕು, ಕ್ರಮಬದ್ಧವಾಗಿ ಮಾಡ್ಬೇಕು, ಅದನ್ನ ಕ್ರಮಬದ್ಧವಾಗಿ ಮಾಡ್ಕೊಂಡು ಹೋದ್ರೆ ಅದು ಪರಿಹಾರ ಆಗುತ್ತೆ. ಆಮೇಲೆ ಮನೆಗಳಿಗೆ ಅಷ್ಟದಿಗ್ಬಂಧನ ಮಾಡ್ಕೊಟ್ಟಿರ್ತಾರೆ, ಅದಕ್ಕೆಲ್ಲ ಅಷ್ಟಬಂಧೆಗಳು.
ಹ್ಮ್.
ಮತ್ತೆ ಆ ಅಮ್ಮನೇ ಬರ್ತಾಳೆ, ಅಮ್ಮನೇ
ದೇವಿದೇ ಅಷ್ಟು ಬನ್ನೆ ಬರ್ಕೊಡ್ತೀವಿ.
ಎಲ್ಲ
ಅದು ಇಪ್ಪತ್ತೊಂದ್ ದಿನ ಪೂಜೆ ಮಾಡ್ಬೇಕು.
ಹ್ಮ್.
ಇಪ್ಪತ್ತೊಂದ್ ದಿನ ಪೂಜೆ ಮಾಡುವಾಗ ಅಂಟು ಮುಟ್ಟು ಏನು ಸಾಕು ಸೋಕ್ಬಾರ್ದು, ಸಾವನ್ ಸುದ್ದಿ ಏನು ಬರಬಾರ್ದು, ತುಂಬಾ ಮಡಿಲಿರ್ಬೇಕು.
ಹ್ಮ್.
ಆಮೇಲೆ ಇನ್ನು ಮಟನ್ ಚಿಕನ್ ಅದೆಲ್ಲ ತಿನ್ಬಾರ್ದು. ಇಪ್ಪತ್ತು ಒಂದು ದಿನ ಅಖಂಡಲ ಉರ್ಸಿ ಅಷ್ಟು ಬನ್ನೆ ಪೂಜೆ ಮಾಡ್ಬಿಟ್ರೆ ಅವ್ರು ಏನ್ ಅನ್ಕೊ ಮಾಟ ಮಂತ್ರ ದೋಷ ಅದು ಇದು, ಮಕ್ಳಿಗ್ ಮದ್ವೆ ಆಗಿಲ್ಲ ಅದು ಇದು, ಮಕ್ಳು ಹೇಳ್ದ ಮಾತ್ ಕೇಳ್ತಾ ಇಲ್ಲ, ಎಲ್ಲದಕ್ಕೂ ನಿವಾರಣೆ ಆಗುತ್ತೆ ಸರ್ ಅಷ್ಟು ಬನ್ನೆ.
ಗಂಡ ಹೆಂಡತಿ ಜಗಳ,
ಹ್ಮ್, ಗಂಡ ಹೆಂಡತಿ ಜಗಳ, ಮನೆಯಲ್ಲಿ ಅಶಾಂತಿ, ಎಲ್ಲದಕ್ಕೂ ಎಲ್ಲದಕ್ಕೂ ಒಳ್ಳೇದಾಗತ್ತೆ.
ಹ್ಮ್.
ಎಲ್ಲ ಕ್ಲಿಯರ್ ಮಾಡ್ತಾಳೆ.
ಹ್ಮ್.
ಅಂದ್ರೆ ಇಲ್ಲಿ ಜಾಸ್ತಿ ಈ ಭಕ್ತಾದಿಗಳು ಸೇರುವಂತದ್ದು ಈ ದೇವಸ್ಥಾನಕ್ಕೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ, ಮತ್ತೆ ಮಂಗಳವಾರ ಶುಕ್ರವಾರ ದಿನ.
ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ, ಶುಕ್ರವಾರ, ಮಂಗಳವಾರ ಶುಕ್ರವಾರ ಸ್ವಲ್ಪನೇ ಬರೋದು.
ಹಾ.
ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ತುಂಬಾ ಜನ ಬರ್ತಾರೆ.
ಹಾ, ಅಂದ್ರೆ ಇಲ್ಲಿ ತಡೆನೂ ಕೂಡ ಹೊಡ್ಕೊ ಹೊಡ್ಕೊಡ್ತಾರಾ?
ಹಾ, ತಡೆ ಹೊಡಿತೀವಿ.
ಅವ್ರಿಗೇನೋ ತೊಂದ್ರೆ ಇದ್ರೆ?
ಹಾ ತಡೆ ಹೊಡಿತೀವಿ, ಯಂತ್ರ ಕಟ್ತೀವಿ, ಗಾಳಿಗಳು ಬಿಡಿಸ್ತೀವಿ ಸರ್.
ಸರಿ.
ಸುಮಾರು ಗಾಳಿ ಸುಮಾರು ಗಾಳಿ ಬಿಡಿಸಿದೀವಿ.
ಆಗಿದೆ ಜನಗಳಿಗೆ,
ಹಾ.
ಈ ಇದೆಲ್ಲ ದೇವಸ್ಥಾನ ಕಟ್ಬೇಕಾದ್ರೆ ಭಕ್ತರೇ, ಒಳ್ಳೇದಾಗಿರೋ ಭಕ್ತರೇ ಬಂದು ಕಟ್ಸಿರೋದು ಇದು.
ಹ್ಮ್ ಹ್ಮ್.
ನಾವೇನೋ ಒಂದ್ ಸ್ವಲ್ಪ ಸ್ವಲ್ಪ ಹಾಕಿದೀವಿ, ಸುಳ್ಳು ಹೇಳ್ಬಾರ್ದು, ಸ್ವಾಮಿ ಕೆಳಗಡೆ ಇದೀವಿ.
ಹ್ಮ್ ಹ್ಮ್
ಎಲ್ಲ ಒಳ್ಳೇದಾಗಿರೋ ಭಕ್ತರೇ ಬಂದು ಕಟ್ಸಿರೋದು ಇದು. ಇವರು ಬಂದು ಅವರೇ ಉಟ್ಕೊಂಡಿದ್ದು ಸರ್ ಹತ್ತಿ ಮರ.
ಹಾ ಹ್ಮ್
ಇದರಲ್ಲಿ ದತ್ತಾತ್ರೇಯ ಮತ್ತೆ ಇದು ವರಹಸ್ವಾಮಿ ಮತ್ತೆ ಶು ಶುಕ್ರದೇವ ಮೂರ್ ಜನನು ಇದಾರಂತೆ.
ಹ್ಮ್ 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 ಹ್ಮ್
ಆ ಯಮ್ಮನ್ಗೆ ಗುರುಗಳಂತೆ ಇವರು, ದತ್ತಾತ್ರೇಯ ವಿದ್ಯೆ ಕಲಿಸಿದ ಗುರುಗಳು ಅಂತ ಹೇಳ್ತಾರೆ.
ಹ್ಮ್ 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 ಹಾ
ಆ ಹಂಗಾಗಿ ಇವರು ಅವರೇ ಉಟ್ಕೊಂಡಿದ್ದು.
ಹ್ಮ್
ಒಂದು ನಾವ್ ಹಾಕಿಲ್ಲ, ಚಿಕ್ಕದು ಸಸಿಲಿ ನೋಡಿದ್ವಿ ಏನು ಅಂತ, ಹತ್ತಿ ಮರ ಅಂತ ಕಾಣಿಸ್ತು.
ಹ್ಮ್ ಹ್ಮ್
ಆಮೇಲೆ ಐನೋರ್ ಏನ್ ಮಾಡಿದ್ರು, ಇದು ಹಂಗೆ ಬಿಟ್ಬಿಡಿ, ಇದು ಹತ್ತಿ ಮರ ಒಳ್ಳೇದು ಅಂತ ಹೇಳಿದ್ರು.
ಹ್ಮ್ ಹ್ಮ್
ನೋಡಿದ್ರೆ ಇದು ಇವಾಗ ದೊಡ್ಡದಾಗಿದೆ ಸರ್. ಮೂರ್ ಕೌಡ್ ಹೊಡೆದಿದೆ ನೋಡಿ.
ಹಾ
ದತ್ತಾತ್ರೇಯರಿಗೆ ಮೂರ್ ತಲೆ ಇರುತ್ತಲ್ವಾ, ಅದೇ ತರ ಮೂರ್ ಕೌಡ್ ಹೊಡೆದಿದೆ.
ಹಾ ಹಾ ಹ್ಮ್
ಸ್ವಾಮಿಗೆ ಇಲ್ಲಿ ಗುರುವಾರ ಗುರುವಾರ ನಾವು ಪೂಜೆ ಮಾಡ್ತೀವಿ.
ಹ್ಮ್
ಆ ಇವರು ಅವರೇ ಉಟ್ಕೊಂಡಿರೋದು.
ಹ್ಮ್ ಅಂದ್ರೆ ಫಸ್ಟ್ ಆಗ ಹಿರೀಕರು ಹೇಳ್ತಿದ್ರು, ಹತ್ತು ಮರ ನೆಡೋದ್ಕಿಂತ ಒಂದು ಹತ್ತಿ ಮರ ಬೆಳೆಸು ಅಂತೇಳಿ ಒಂದು ನಾವೆಲ್ಲ ಕೇಳ್ಬಿಟ್ಟಿದ್ದೆ.
ಹೌದೌದು ಹೌದು ಹೌದು ಸರ್.
ಆದ್ರೆ ಇಲ್ಲಿ ದತ್ತ ತಾನಾಗ್ ತಾನೇ ಹುಟ್ಟಿ ಹುಟ್ಟಿರುವಂತದ್ದು.
ಹಾ ಬಂದಿದ್ದು ತಾನಾಗ್ ತಾನೇ ಬಂದಿದ್ದು ಇವರು, ತಾನಾಗ್ ತಾನೇ ಬಂದಿದ್ದು.
ಹಾ
ಆ ಅವಾಗಿಂದ ಇವ್ರಿಗೆ ಅವರು ಅಮ್ಮವ್ರು ಗುರುಗಳಂತೆ ಇವರು, ಅಮ್ಮವ್ರ ಹಾ ದತ್ತಾತ್ರೇಯ ಅವರು ಗುರುಗಳಾಗಿರೋದ್ರಿಂದ ಅವರು ಇಲ್ಲೇ ಬಂದಿದ್ದಾರೆ.
ಹ್ಮ್ ದತ್ತಾತ್ರೇಯ. ಹಾ ಹಾ ಹ್ಮ್
ನಾವು ಫಸ್ಟ್ ಅಮ್ಮನ ಗುಡಿ ಮುಂದೆ ಬೇವಿನ ಮರ ಇತ್ತು, ಚಿಕ್ಕ ಗುಡಿ ಇದ್ದಾಗ ಬೇವಿನ ಮರ ಇದ್ರೆ ಅದನ್ನ ತೆಗೆದು ತೆಗಿಬೇಕಾದ್ರೆ ಪ್ರಶ್ನೆ ಕೇಳಿ ಆ ಅಲ್ಲಿಂದ ಅಮ್ಮನ್ನ ದಾರ ಕಟ್ಟಿ ಕಳಸ ಇಟ್ಟು ಗುರುಗಳು ಮರಕ್ಕೆ ಬಿಟ್ವಿ.
ಹ್ಮ್ ಹಾ ಹ್ಮ್ ಹಾ ಹಾ
ಆಹ್ವಾನ ಮಾಡ್ಕೊಂಡಿದ್ವಿ ಈ ಮರಕ್ಕೆ.
ಗುರುಗಳ ಮರಕ್ಕೆ ಬಿಟ್ಬಿಟ್ಟು ಆಮೇಲೆ ಬೇವಿನ ಮರ ಕಡ್ದ್ವಿ.
ಹಾ
ಹಂಗಾಗಿ ಇಲ್ಲಿ ತುಂಬಾ ಪವರ್ ಇದೆ ಸರ್. ಈ ಏನಾದ್ರು ಗುರುದೋಷ ಏನಾದ್ರು ಇದ್ರೆ ಬಂದು ಇಲ್ಲಿ ಪೂಜೆ ಮಾಡ್ತಾರೆ, ಹೇಳ್ತಾರೆ.
ಹ್ಮ್
ಕಡಲೆಕಾಳು ಮತ್ತೆ ಕೆಂಪು ವಸ್ತ್ರ, ಬಿಳಿ ವಸ್ತ್ರ, ಅವ್ರ ದೋಷ ಯಾವ ತರ ಇರುತ್ತೆ ಆ ತರ ನಿವಾರಣೆಗೆ ಇಲ್ಲಿ ಬಂದು ದೀಪಗಳು ಹಚ್ಚಿ ಮೂರು ಸುತ್ತ ಹಾಕಿ ಅವ್ರಿಗೆ ಏನನ್ನ ದೋಷ ಇದ್ರೆ ಇಲ್ಲಿ ನಿವಾರಣೆ ಮಾಡ್ಕೊಂಡು ಹೋಗ್ತಾರೆ ಜನ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಂದಾಗ ಅಮ್ಮನ ಹತ್ರ ಬಂದಾಗ ಇದನ್ನು ಇಲ್ಲಿನೂ ಅಯ್ಯಪ್ಪನಿಗೆ ಗುರುದೋಷ ಇದೆ ಅಂದಾಗ ಇಲ್ಲಿ ಬಂದು ನಾವು ಹೇಳ್ತೀವಿ ಇಷ್ಟು ಹಿಂಗ್ ಮಾಡ್ಬೇಕು ಪೂಜೆ ಅಂತ, ಹಂಗ್ ಮಾಡ್ಕೊಂಡು ಹೋಗ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಸುಮಾರು ಜನ ಬರ್ತಾರೆ.
ಅಂದ್ರೆ ಈಗ ಕೆಲವ್ರಿಗೆ ಈಗ ಮಾಟ ಮಂತ್ರ ಮಾಡಿಸ್ಬಿಟ್ಟಿರ್ತಾರೆ, ಅಥವಾ ಈಗ ಅವ್ರ ಹೆಸರಲ್ಲಿ ಏನಾರೋ ಒಂದು ಮನೆ ತಾವೋ ಅಥವಾ ಹೊಲದಲ್ಲೋ ಅವ್ರ ಹೆಸರು ಹೇಳ್ಬಿಟ್ಟು ಏನೋ ಊತಾಕ್ಬಿಡ್ತಾರೆ ಅಂತಾರಲ್ಲ, ಅವ್ರು ಅವ್ರು ಬಂದು ಇಲ್ಲಿ ಯಾವ ರೀತಿ ಪೂಜೆ ಮಾಡಿಸ್ಬೇಕು? ಇಲ್ಲಿ ವಿಗ್ರಹ ರೂಪದಲ್ಲಿ ಇದು ಪ್ರತಿಷ್ಠಾಪನೆ ಆಗಿದೆಯಲ್ಲ, ಇದು ಅವೇ ಉದ್ಭವ ಆಗಿರುವಂತದ್ದು.
ಹೌದು, ಅದೇ ಉದ್ಭವ ಆಗಿರೋದು ಸರ್.
ಅಂದ್ರೆ ಇಲ್ಲಿ ದೇವಸ್ಥಾನ ಕಟ್ಟಬೇಕು ಅಂತ ಇವು ಇದನ್ನ ನೋಡೇ ನೀವು ಮಾಡಿದ್ದು.
ಹಾ, ಇದ್ರ ನೋಡೇ ನಮ್ಗೆ ಕನ್ಫರ್ಮ್ ಆಗಿದ್ದು.
ಹಾ
ಇದು ನೋಡ್ದಾಗೆ ನಮ್ಗೆ ಇಲ್ಲಿ ನಾಗ ಇರೋದ್ರಿಂದಾನೇ ಆ, ಇದು ಇಲ್ಲೇ ಉದ್ಭವ ಆಗಿರೋದ್ರಿಂದ ಇಲ್ಲಿ ಆ ತಾಯಿ ಅವಳೆ ಅಂತ ನಮ್ಗೆ ಗ್ಯಾರಂಟಿ ಆಗಿದ್ದು.
ಹ್ಮ್ ಹ್ಮ್ ಹ್ಮ್
ಆ, ಇದೆಲ್ಲ ನೋಡಿದ್ಮೇಲೆ ಇದೆಲ್ಲ ನಾಗ ಗೀಗ ಎಲ್ಲ ನೋಡಿ ಇಲ್ಲೆಲ್ಲ ಗಿಡಗಳೆಲ್ಲ ಸಿಕ್ಕಾಪಟ್ಟೆ ಬೆಳ್ಕೊಂಡಿದ್ದು ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಗೊತ್ತಾಗಿದ್ದು ನಮ್ಗೆ ಇಲ್ಲಿ ನಾಗ ಇದೆ ಅಂತ.
ಹ್ಮ್ ಹ್ಮ್ ಹಾ ಅಂದ್ರೆ ಇಲ್ಲಿ ರಿಯಲಿ ನಾಗ ನೋಡಿದ್ರ ನೀವು ಯಾವ ತರ?
ಹೌದು ಹೌದು, ಖಂಡಿತ ಮೂರಿದೆ, ಸರ್ಪ ಇದೆ, ಮೂರ್ ಸರ್ಪ ಇದೆ.
ಹಾ ಇಲ್ಲಿ ಹಾ
ಅಲ್ಲಿ ಹಿಂದೆಗಡೆ ಒಂದು ಹುತ್ತ ಇದೆ, ಆ ಹುತ್ತದ ಹತ್ರ ನಾಗಮಲ್ಲಿಗೆ ಗಿಡ ಇದೆ.
ಹ್ಮ್ ಹಾ
ನಾಗಮಲ್ಲಿಗೆ ಗಿಡ ಅಂದ್ರೆ ಒಂದು ಲಿಂಗದ ತರ ಬರುತ್ತೆ ಹೂವ, ಲಿಂಗದ ತರ ಮೇಲ್ಗಡೆ ಸಡೆ ಎಲ್ಲ ಸೇಮ್ ಅದೇ ತರ ಬರುತ್ತೆ.
ಹಾ ಹಾ.
ಜೂನ್ ತಿಂಗಳಲ್ಲಿ ಹೂವ ಬಿಡುತ್ತೆ, ಆ ಲಿಂಗದ ತರನೇ ಬರುತ್ತೆ ಸೇಮ್ ಎಲ್ಲ.
ಹಾ ಒಳಗಡೆ ಲಿಂಗ, ಮೇಲ್ಗಡೆ ಈ ತರ ಹಂಗಿರುತ್ತೆ.
ಆ ಈ ತರ ಸಡೆ ತರ ಸುತ್ತ ಹೂವ, ಮೇಲ್ಗಡೆ ಹಿಂಗೆ ಸೆಡೆ.
ಹಾ. ಹಾ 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 ಹಾ. ಯಾವ ಹೂವು ಹೆಸರು ಏನ್ ಹೇಳಿದ್ರದು?
ಆ, ಇದು ನಾ ನಾ ಇದು ಜೂನ್ ತಿಂಗಳಲ್ಲಿ ಬರುತ್ತೆ ಹೂವ.
ಹಾ ನಾಗಮಲ್ಲಿಗೆ.
ನಾಗಮಲ್ಲಿಗೆ.
ಹಾ.
ಅದು ಹುತ್ತದಿಂದ ಬಂದಿರೋದು.
ಹ್ಮ್ ಅಂದ್ರೆ ಇಲ್ಲಿ ಈಗ ನಿಮ್ಮ ತಾತರು ಮುತ್ತಾತರು ಹೇಳಿರುವಂತ ಕಾಲದಲ್ಲಿ ಮುಂದೆ ಯಾವ್ದಾದ್ರು ದೇವಸ್ಥಾನ ಇತ್ತ ಇಲ್ಲಿ?
ಹ್ಮ್ ದೇವಸ್ಥಾನ ಏನು ಇರ್ಲಿಲ್ಲ.
ಅಂದ್ರೆ ಇಲ್ಲಿ ಉ- ಉ- ಸಡೆಯಾಗಿ ಕ- ಕಲ್ಲುಗಳೆಲ್ಲ ಈ ತರ ಹಾವು ರೂಪದಲ್ಲಿ ಆ, ರೂಪುಗೊಳ್ಳೋ ಕಾರಣ ಏನು?
ನಮ್ಗೆ ನಮ್ ಕಂಡಿದ್ದು ಅಂದ್ರೆ ಕನಸಿನಲ್ಲಿ ನಮ್ಗೆ ಕಾಡ್ತಾ ಇದ್ದಿದ್ದು.
ಹ್ಮ್. ಹಾ ಹಾ
ಹಾವಿನ ರೂಪದಲ್ಲಿ ಬರೋದು, ನಮ್ಮನ್ನ ಎಬ್ರಿಸೋದು, ಕಚ್ಚೋದು, ಓಡಿಸ್ಕೊಂಡ್ ಬರೋದು, ಈ ತರ ಎಲ್ಲ ಆಯ್ತಾ ಇತ್ತು.
ಹಾ.
ಈ ತರ ಎಲ್ಲ ಆದಾಗ ನಾವು ಪಂಚಾಂಗ ನೋಡಿದಾಗ ನಿಮ್ಗೆ ಯಾವ್ದೋ ಒಂದು ಶಕ್ತಿ ಇದೆ, ನಿಮ್ಮ ಜಾಗದಲ್ಲಿ ಒಂದು ಶಕ್ತಿ ಇದೆ ಅಂತ.
ಹ್ಮ್. ಹ್ಮ್. ಹ್ಮ್.
ಅವಾಗ ನಾವು ಬೇ ನಮ್ಗೆ ಒಬ್ರು ಗುರುಗಳು ಅಂತ ಪರಿಚಯ ಆದ್ರು.
ಹ್ಮ್
ಅವ ಯಾವ್ದೋ ಒಂದು ಆ, ಇದು ಸುಬ್ರಹ್ಮಣ್ಯಪುರ ಪೊಲೀಸ್ ಸ್ಟೇಷನ್ ಅಲ್ಲಿ ನಮ್ಮ ಸಮಸ್ಯೆ ಜಾಸ್ತಿ ಆಗ್ಬಿಟ್ಟಿದೆ, ಏನ್ ಮಾಡೋದು ಸರ್ ಈ ತರ ಅಂತ.
ಹ್ಮ್. ಹ್ಮ್. ಹ್ಮ್.
ಇಲ್ಲ, ನಾವು ನಿಮ್ಮ ಮನೆ ಒಂದ್ ಸಾರಿ ನೋಡ್ಬೇಕು ಅಂತ ಹೇಳಿ ನಮ್ಮ ಮನೆಗ್ ಬಂದಾಗ ಅವರು ಚಾರ್ಟ್ಸ್ ಹಾಕಿ ಎಲ್ಲಾ ಪರಿಶೀಲನೆ ಮಾಡಿ ನೋಡಿದ್ರು ಅವರು.
ಹ್ಮ್. ಹ್ಮ್. ಹ್ಮ್.
ಪರಿಶೀಲನೆ ಮಾಡಿ ನೋಡಿದಾಗ ಅವರು ನಿಮ್ಗೆ ಯಾವ್ದೋ ಒಂದು ಶಕ್ತಿ ಇದೆ, ನಿಮ್ಮ ಜಾಗನೇ ಅದು, ಅಲ್ಲೆಲ್ಲ ವಿಗ್ರಹಗಳಿವೆ, ಅದನ್ನ ನೀವು ನೋಡ್ಬೋದು ಅನ್ಬಿಟ್ಟು ಅವ್ರು ಹೇಳಿದ್ರು.
ಹ್ಮ್. ಹ್ಮ್ ಹ್ಮ್.
ನಮ್ಗೆ ಗ್ಯಾರಂಟಿ ಇರ್ಲಿಲ್ಲ.
ಹ್ಮ್ ಹ್ಮ್
ಅವ್ರು ಹೇಳಾದ್ಮೇಲೆ ನಾವ್ ಇಲ್ಲಿ ಬಂದು ಕೂತ್ಕೊಂಡು ನೋಡಿದ್ವಿ ನಾವು.
ಹ್ಮ್.
ನಾನು ನನ್ನ ತಮ್ಮ ಬ್ರದರ್ ಇಬ್ರು ಬಂದು ಗಿಡ ಎಲ್ಲ ಸ್ವಲ್ಪ ಎಲ್ಲ ಕಟ್ ಮಾಡಿ ಎಲ್ಲ ನೋಡಿ ಏನೋ ಏನೋ ಇದೆ ಅಂತೆ, ಗೊಂಬೆ ಇದೆ ಅಂತ ಹೇಳ್ತಾರೆ ಗುರುಗಳು, ಇದು ನಿಜನಾ ಸುಳ್ಳ ನೋಡೋಣ ಅನ್ಬಿಟ್ಟು ಇಲ್ಲಿ ಪರೀಕ್ಷೆ ಮಾಡಿ ಇದನ್ನೆಲ್ಲ ತೆಗೆದು ನೋಡೋಣ ಅಂತ ಬಂದಾಗ ಈ ನಾಗರಕಲ್ ಕಾಣಿಸ್ತು.
ಹ್ಮ್. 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 ಹ್ಮ್.
ನಾಗರಕಲ್ ನೋಡಾದ್ಮೇಲೆ ತಿರ್ಗಾ ಮತ್ತೆ ಅಲ್ಲಿ ಒಂದು ಬೇವಿನ ಮರ ಕಾಣಿತು.
ಹ್ಮ್.
ಆ ಬೇವಿನ ಮರದಿಂದ ತಿರ್ಗಾ ಮತ್ತೆ ಬಿದಿರು ಮೇಳೆ, ಆ ಬಿದಿರು ಮೇಳೆ ಹತ್ರ ಆ ಸರ್ಪ ಬಂತು.
ಹಾ. ಹಾ.
ನಾನು ನನ್ನ ತಮ್ಮ ಒಂದು ಈ ನೋಡಿ ಕಲ್ಲಿನ ಮೇಲೆ ಕೂತಿದ್ದು.
ಹ್ಮ್.
ಆ ಕೂತಿದ್ದಾಗ ಯೋಚನೆ ಮಾಡ್ಕೊಂಡು ಇಲ್ಲಿ ಒಂದು ದೇವಸ್ಥಾನ ಚಿಕ್ಕದಾಗಿ ಮಾಡ್ಬೇಕು, ಆ ಸೊಪ್ಪಿನ ಗುಡ್ಲಾಕ್ದಂಗೆ ನಾವು ಮೊದ್ಲು ಮಾಡ್ತಾ ಇದ್ವಲ್ಲ ನಮ್ಮ ತಾ ಅಪ್ಪನ ಕಾಲದಲ್ಲಿ, ಅದೇ ರೀತಿ ಮಾಡ್ಬೇಕು ಅನ್ಕೊಂಡು ನಾವು ಮನ್ಸಲ್ಲಿ ಮಾತಾಡ್ಕೊಂಡು ಇಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ಸರ್ಪ ಬಂತು.
ಹ್ಮ್. ಹ್ಮ್.
ಸರ್ಪ ಬಂದು ಆ ಬಿದಿರು ಮೇಳೆ ನೆಲದಲ್ಲಿ ಮೂರ್ ಸತಿ ಹಿಂಗ್ ಅನ್ಬಿಟ್ಟು ಮೂರ್ ಸತಿ ನೆಲಕ್ಕೆ ಹಿಂಗ್ ಟಚ್ ಮಾಡಿ ಕೆಳಗಡೆ ಡೌನ್ಗೆ ಹೋಯ್ತು.
ಹ್ಮ್.
ಕೆಳಗಡೆ ಡೌನ್ಗೆ ಹೋಯ್ತಲ್ಲ ಅನ್ಬಿಟ್ಟು ಕೆಳಗಡೆಗೆ ಹೋದಾಗ ಹುತ್ತ ಕಾಣಿಸ್ತು. ಆ ಹುತ್ತದ ಹತ್ರ ನಾಗಮಲ್ಗೆ ಗಿಡ ಕಾಣಿಸ್ತು.
ಹಾ.
ಆವಾಗೆ ನಮ್ಗೆ ಕನ್ಫರ್ಮ್ ಆಯ್ತು, ಓ ತಾಯಿ ಇಲ್ಲಿದ್ದಾಳೆ ಅಂತ. ಆವಾಗ ಆ ಬಿದಿರು ಮೇಳೆನ ತೆಗೆದು ಅಲ್ಲೇ ದೇವಸ್ಥಾನ ಮಾಡಿದ್ವಿ. ದೇವಸ್ಥಾನ ಚಿಕ್ಕದಾಗಿ ಕಟ್ಟಿ ವಿಗ್ರಹಗಳಿಟ್ಟು ಪೂಜೆ ಮಾಡಿ ಒಂದ್ ಎಂಟು ವರ್ಷ ಮಾಡಿದ್ವಿ.
ಹ್ಮ್. ಹ್ಮ್ ಹ್ಮ್.
ಎಂಟು ವರ್ಷ ಮಾಡಾದ್ಮೇಲೆ ಆಮೇಲೆ ತಿರ್ಗಾ ಮತ್ತೆ ನಾವು
ಈಗ ಈ ದೇವಸ್ಥಾನ ಕಟ್ಟಿ ಎಷ್ಟು ವರ್ಷ ಆಯ್ತು?
ಈಗ ಒಂದು ಏಪ್ರಿಲ್ ಅಲ್ಲಿ ಏಪ್ರಿಲ್ ಅಲ್ಲಿ ಹನ್ನೊಂದನೇ ತಾರೀಕು ಹನ್ನೊಂದನೇ ತಾರೀಕು ಉದ್ಭವ ಆಗಿದ್ದು, ಸ್ಥಾಪನೆ ಮಾಡಿದ್ದು.
ಏಪ್ರಿಲ್ ಅಲ್ಲಿ ಅದು ಇದು ಹಾ ಹಾ
ಅದಕ್ ಮುಂಚೆ ನಾವು ಇದ್ ಮಾಡ್ಕೊ ಬಂದಿದ್ದು.
ಅದು ಮುಂಚೆ ಎಲ್ಲ ಸುಮ್ಮನೆ ಒಂದು ಗುಡಿಸಲ ತರ
ಚಿಕ್ಕದಾಗಿ ಗುಡಿ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಿದ್ದು.
ಹಾ ಸರಿ.
ಒಂದು ಕಲ್ಲು ಇಟ್ಬಿಟ್ಟು.
ಹಾ ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು?
ನಮ್ಮ ಹೆಸರು ವರಲಕ್ಷ್ಮಿ.
ಹ್ಮ್.
ಎಲ್ಲ ಕರೆಯೋದು ವಿನೋದ ಅಂತ ಕರೀತಾರೆ. ಎರಡು ಹೆಸರಿದೆ ನನ್ಗೆ, ಹುಟ್ಟಿದ ಹೆಸರೊಂದು, ಕರೆಯೋದೊಂದು.
ಅಂದ್ರೆ ಈ ಎಲ್ಲಮ್ಮ ತಾಯಿ ಪೂಜೆ ಮಾಡ್ತಾ ಇದ್ರಿ, ಇದರ ಪ್ರೇರಣೆ ಹೇಗಾಯ್ತು? ಇದೇನೋ ವಂಶ ಪರಂಪರೆಯಿಂದ ಬಂದಿದ್ದ ಅಥವಾ ನೀವಾಗ ನೀವು ಈಗ ಮಾಡ್ಕೊಂಡಿದ್ದ?
ಇಲ್ಲ ಸರ್, ಅದು ನಮ್ಗೆ ವಂಶ ಪರಂಪರೆಯಿಂದ ಬಂದಿರೋದು.
ಹ್ಮ್.
ನಮ್ಮ ಅತ್ತೆಗೆ ಬರ್ತಾ ಇದ್ರು ಆ ತಾಯಿ. ಫಸ್ಟ್ ಅಲ್ಲಿ ಹಳೇದು ಹೊಲ ಇದೆ, ಅಲ್ಲಿ ಚಿಕ್ಕದಾಗಿ ಗುಡಿಸ್ಲು ಹಾಕೊಂಡು ಚಪ್ರ ತರ ಹಾಕೊಂಡು ಅಮ್ಮನ ಅಲ್ಲೇ ತಿದ್ದಿ ಮತ್ತೆ ಮರಿ ಎಲ್ಲ ಕಡ್ದು ಅಲ್ಲಿ ಮಾಡ್ತಾ ಇದ್ರು. ಅದು ಅಣ್ತಮ್ದಿರ್ ಭಾಗಗಳಾದ್ಮೇಲೆ ಅವ್ರ ಭಾಗ ಅವ್ರಿಗೆ ಹೊಟ್ಟೋಗ್ತು. ಆಮೇಲೆ ನಾವು ವರ್ಷಕ್ಕೊಂದ್ಸಾರಿ ಹೋಗಿ ಅಮ್ಮನ್ಗೆ ಮಡ್ಲಕ್ಕಿ ಕೊಟ್ಟು ಬರ್ತಾ ಇದ್ವಿ.
ಹ್ಮ್.
ಆಮೇಲೆ ಹಿಂಗೆ ಏನೋ ಕಾರಣಾಂತರದಿಂದ ಸ್ವಲ್ಪ ಅಣ್ಣ ತಮ್ದಿರೋ ಜಗಳಗಳಾಗಿ ಸ್ವಲ್ಪ ನಾವು ಊರ್ ಬಿಟ್ಟು ಹೊರಟೋದ್ವಿ. ನಾವು ಊರ್ ಬಿಟ್ಟು ಹೋದ್ಮೇಲೆ ನಮ್ಗೆ ತುಂಬಾ ಕಷ್ಟ ಬಂದ್ಬಿಡ್ತು ಸರ್.
ಹ್ಮ್.
ಬಹಳ ಕಷ್ಟ ಬಂದ್ಬಿಡ್ತು. ಬಹಳ ಕಷ್ಟ ಬಂದಾದ್ಮೇಲೆ ಯಾರೋ ಹೇಳಿದ್ರು, ಈ ತರ ಏನೋ ಇರ್ಬೋದು, ನಿಮ್ಗೆ ಏನೋ ಕಷ್ಟ ಆಗಿದೆ, ಯಾರೋ ಏನೋ ಮಾಟ ಮಂತ್ರ ಏನೋ ಮಾಡ್ಸಿದಾರೆ, ಏನೋ ದೋಷ ಇದೆ, ಎಲ್ಲಾದ್ರೂ ಕೇಳ್ರಿ ಅಂದ್ರು. ಆಗ ಎಲ್ಲ ಹೋಗಿ ಐನೂರ ಹತ್ರ ಪಂಚಾಂಗ ಕೇಳಿದ್ವಿ. ಪಂಚಾಂಗ ಕೇಳಿದ್ವಿ, ನಿಮ್ ಮನೆ ದೇವ್ರ ದೋಷ ಇದೆಯಮ್ಮ ಅಂತ ಹೇಳಿದ್ರು. ಮನೆ ದೇವ್ರ ದೋಷ ಇದೆಯಮ್ಮ ಅಂತ ಹೇಳಿದಾಗ ಏನ್ ಮಾಡ್ಬೇಕು ಸ್ವಾಮಿ ಅಂತ ಕೇಳಿದಾಗ, ನೀವು ಯಾವ್ದಾದ್ರು ಒಂದ್ ಎಣ್ಣೆ ದೇವ್ರಿಗೆ ನೀವು ಶುಕ್ರವಾರ ಶುಕ್ರವಾರ ರಾಹುಗಾಲದಲ್ಲಿ ಒಂಬತ್ತು ವಾರ ದೀಪ ಹಚ್ಬೇಕು, ಇಪ್ಪತ್ತೊಂದು ದೀಪ ಹಚ್ಬೇಕು ಅಂತ ಹೇಳಿದ್ರು. ಸರಿ ಅಂತ ಚಾಮುಂಡೇಶ್ವರಿಗೆ ಹತ್ತಿಸ್ಕೊಂಡ್ ಬರ್ತಾ ಇದ್ದೆ ನಾನು. ಬಹಳ ಕಷ್ಟ, ಮಲ್ಕೊಂಡ್ರೆ ಸರ್ಪ ಬರೋದು ಕನ್ಸಲ್ಲಿ ನನಗೆ.
ಹ್ಮ್.
ಬಾಯಿ ಹಂಗೆ ತೆರ್ಕೊಂಡು ನನ್ನ ನುಂಗೋ ತರ ಬರೋದು ಸರ್ಪ. ಎಷ್ಟೊಂದ್ ಸಾರಿ ಬೆಚ್ಚ ಬಿದ್ಕೊಂಡು ಎದ್ಬಿಟ್ಟಿದೀನಿ. ಈ ನಿದ್ದೆನೆ ಕೊಡ್ತಾ ಇರ್ಲಿಲ್ಲ, ಕಣ್ಣು ಮುಚ್ಚಿದ್ರೆ ಸಾಕು ಸರ್ಪ ಬಂತು ಕನ್ಸಲ್ಲಿ, ಆ ತರ ಇತ್ತು. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಅಲ್ಲಿ ಒಂಬತ್ತು ವಾರ ಇದಕ್ಕೇನೋ ಕಷ್ಟಕ್ಕೇನೋ ದೀಪ ಹಚ್ತಾ ಇದ್ದೀನಿ, ಅದಕ್ಕೆ ಈ ತರ ಕಾಣಿಸ್ಬೋದು ಅಂತ ಅಂದ್ಬಿಟ್ಟು ನಾನೇನ್ ಮಾಡಿದೆ, ಒಂಬತ್ತು ವಾರ ಆಯ್ತು. ಒಂಬತ್ತು ವಾರ ಆದ್ಮೇಲೆ ಹಿಂಗೆ ಹೋಗ್ತಾ ಬರ್ತಾ ಆಯ್ತಾ, ಯಾರೋ ಒಬ್ರು ಹೇಳಿದ್ರು, ನಿಮ್ಮ ಮನೆ ದೇವ್ರಿಗೆ ಮಾಡ್ಬೇಕು ಅಂತ ಹೇಳಿ ಹೇಳಿ ಬಂದಿತ್ತು ಪಂಚಾಂಗದಲ್ಲಿ.
ಹ್ಮ್.
ಮನೆ ದೇವ್ರು ಗೊತ್ತಿಲ್ಲ ಅಂತ ಚಾಮುಂಡೇಶ್ವರಿಗೆ ದೀಪ ಹತ್ತಿಸ್ತಾ ಇದ್ದೆ. ಯಾರೋ ಒಬ್ರು ಹೇಳಿದ್ರು, ಮನೆ ದೇವ್ರು ಈ ತರ ಕೃಷ್ಣರಾವ್ ಪಾರ್ಕ್ ಅಲ್ಲಿ ಇದೆ ಬೆಂಗಳೂರಲ್ಲಿ, ಅಲ್ಲಿಗೆ ಹೋಗಿ ಅಂತ.
ಹ್ಮ್.
ಅಲ್ಲಿಗೆ ಒಂದು ದಿವಸ ಹೋಗಿ ಬೇಡ್ಕೊಂಡು ಆ ತಾಯಿನ ಹತ್ಕೊಂಡು ಬೇಡ್ಕೊಂಡು ಬಂದೆ. ಆ ಅಮ್ಮ ಒಬ್ರು, ಯಾಕಮ್ಮ ಅಳ್ತಾ ಇದೀಯ ನೀನು, ಏನ್ ಕಷ್ಟ ಅಂತ ಕೇಳಿದಾಗ, ನನ್ಗೆ ಈ ತರ ಈ ತರ ತುಂಬಾ ಕಷ್ಟ ಆಗಿದೆ, ತಿನ್ನೋದಕ್ಕೆ ಕಷ್ಟ ಆಗ್ಬಿಟ್ಟಿದೆ ಅಮ್ಮ ನನ್ಗೆ, ಮನೆ ದೇವ್ರ ದೋಷ ಅಂತ ಬಂದಿದೆ, ಮನೆ ದೇವ್ರು ಎಲ್ಲಿ ಅಂತ ಗೊತ್ತಿಲ್ಲ, ಈಗಷ್ಟೇ ಗೊತ್ತು ಅಂತ ಹೇಳ್ದೆ. ಆಮೇಲೆ ಈ ಸೌದತ್ತಿ ಅಂತ ಇದೆ, ಅಲ್ಲಿಗೆ ಹೋಗಿ ಬನ್ರಿ ನೀವು, ತುಂಬಾ ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ಆಮೇಲೆ ಹುಡಿಕೊಂಡು ಹುಡಿಕೊಂಡು ನಾನು ನಮ್ಮ ಯಜಮಾನ್ರಿಬ್ರು ಹೋದ್ವಿ ಸರ್. ಹೋಗಿ ಆ ತಾಯಿಗೆ ಒಂದು ಸಾರಿ ಕಷ್ಟ, ಬಹಳ ಕಷ್ಟ, ಮಡ್ಲಕ್ಕಿ ಕೊಡಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ.
ಆ ತಾಯಿಗೆ ಕಾಣಿಕೆ ಕೊಡಕ್ಕೂ ನಮಗ್ ದುಡ್ಡಿಲ್ಲ, ಅಷ್ಟು ಪರಿಸ್ಥಿತಿ.
ಹ್ಮ್
ಹೇಳ್ಕೋಬಾರ್ದದು, ಅಷ್ಟು ಪರಿಸ್ಥಿತಿ ಇತ್ತು ನಮ್ಗೆ. ಅವಾಗ ಏನೋ ಹಿಂಗೆ ಸಾಲ ಮಾಡಿ ತಗೊಂಡೋಗಿ ಆ ತಾಯಿಗೆ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸಿ ಬಂದ್ವಿ. ಬಂದಾದ್ಮೇಲೆ ಊರಿಗ್ ಬಂದ್ವಿ, ಏನೋ ಕಷ್ಟಪಟ್ಟು ಊರಿಗ್ ಬಂದ್ವಿ. ಒಂದು ಸಾರಿ ಹೋಗಿ ಮಡ್ಲಕ್ಕಿ ಕೊಟ್ಟು ಬಂದಾದ್ಮೇಲೆ ನಮ್ಮ ಇವ್ರು ನಮ್ಮ ಬಾವ ಮೈದ್ದಿರೇ ಬಂದ್ರು, ಬನ್ರಿ ಊರ್ಗೆ ಬನ್ರಿ ಅಂತ. ಬಂದಾದ್ಮೇಲೆ ಹಿಂಗೆ ಒಂದು ದಿವಸ ನಾನು ಹೋಮ್ ಗಾರ್ಡ್ಸ್ ಕೆಲ್ಸಕ್ಕೆ ಹೋಗ್ತಾ ಇದ್ದೆ ಸರ್.
ಹ್ಮ್
ಹೋಮ್ ಗಾರ್ಡ್ಸ್ ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ಪೊಲೀಸ್ ಕೆಲ್ಸಲ್ಲಿದ್ದೆ, ಹೋಮ್ ಗಾರ್ಡ್ಸ್ ಪೊಲೀಸ್ ಆಗಿದ್ದೆ. ಆ ಹಿಂಗೆ ಒಂದು ದಿವಸ ಒಂದು ಒಬ್ರು ಗುರುಗಳು ಬಂದ್ರು. ಗುರುಗಳು ಬಂದು ಸೈನ್ಸ್ ಸಿಸ್ಟರ್ ಅವರು, ಅಮ್ಮ ನಿಮ್ಗೆ ನಿಮ್ಮ ಜಮೀನಲ್ಲಿ ಒಂದು ಉದ್ಭವ ಇದೆ, ಒಂದು ಶಕ್ತಿ ಇದೆ, ಆ ಶಕ್ತಿ ಇದೆ, ನಾನು ನೋಡ್ಬೇಕು ಅಂದ್ರು.
ಹ್ಮ್
ಸರಿ ಗುರುಗಳ ಯಾವಾಗ ಬರ್ತೀರಾ ಅಂದೆ. ಇಂಥ ದಿವಸ ಬರ್ತೀವಿ ಅಂತ ಹೇಳಿದ್ರು. ಬಂದ್ರು, ಬಂದು ತೋರ್ಸಿದ್ರು,
ಹ್ಮ್
ಚಾರ್ಟ್ಸ್ ಎಲ್ಲ ಹಾಕಿದ್ರು.
ಚಾರ್ಟ್ಸ್ ಹಾಕಿ ತೋರ್ಸಿದ್ರು. ಅದಕ್ಕೂ ಮುಂಚೆ ನಮ್ಮ ಮೈದಾನನು ನಮ್ಮ ಯಜಮಾನ್ರು ಇಬ್ರುನು ಇಲ್ಲಿ ಕೂತ್ಕೊಂಡು, ಇಲ್ಲಿ ಚಿಕ್ಕದಾಗಿ ಅಮ್ಮನ್ ಗುಡಿ ಮಾಡ್ಬೇಕು, ಅಮ್ಮನ್ ಗುಡಿ ಮಾಡ್ಬೇಕು ಅಂತ ಫಸ್ಟೇ ಹೆಸರು ಇಟ್ಬಿಟ್ಟಿದ್ರು.
ಹ್ಮ್ ಹ್ಮ್
ಹೆಸರು ಇಟ್ಟಾದ್ಮೇಲೆ ನಮ್ಮ ಮೈದಾನ ನಮ್ಮ ಯಜಮಾನ್ರಿಬ್ರು ಮಾತಾಡ್ಕೊಂಡಾದ್ಮೇಲೆ ತಿರ್ಗಾ ಗುರುಗಳು ಬಂದಿದ್ದು. ಗುರುಗಳು ಬಂದು ನೋಡಿ ತುಂಬಾನೇ ಇಷ್ಟಾಗಲನು ಇತ್ತು ಸರ್, ಏನೋ ಬಿದ್ರು ಬಿದ್ರು
ಹ್ಮ್
ಇದೆಲ್ಲ ಪೂರ್ತಿ ಎಲ್ಲ ಕಲ್ಲು
ಹ್ಮ್ ಹ್ಮ್
ತುಂಬಾ ಬಿದ್ರು, ಏನ್ ಮುಳ್ಳು ಕಲ್ಲು ಎಲ್ಲ ಇತ್ತು.
ಕಾಡು
ಹ್ಮ್
ಅಲ್ಲಿ ಎಲ್ಲ ತೆಗೆದು ನೋಡೋದನು ನಾಗ ಇತ್ತು ಹಿಂಗೆ ಕಲ್ಲಲ್ಲೇ
ಹಾ
ಕಲ್ಲೆಲ್ಲ ಇದೆ.
ಕಲ್ಲಲ್ಲೇ ನಾಗ ಮೂಡಿತ್ತು ಹಿಂಗೆ. ನಮ್ಗೆ ಒಂಥರ ದಿಗ್ಭ್ರಮಣೆ ಆಗೋಯ್ತು.
ಇಲ್ಲ ಇದೆ ಕಾ ಇದೆ.
ಎಲ್ಲ ಇಲ್ಲೂ ಇದೆ ಅಲ್ಲೂ ಇದೆ, ಅಮ್ಮ ಕೂತಿರೋ ಹತ್ರನೂ ಇತ್ತು. ಬಿದ್ರು ಎಲ್ಲ ತೆಗೆದ್ವಿ, ತೆಗೆದಾದ್ಮೇಲೆ ನಾಗ ಇತ್ತು ಹಿಂಗೆ, ಸುತ್ತನೂ ನಾಗನೇ ಇತ್ತು, ಕಲ್ಲಲ್ಲಿ ಸುತ್ತನೂ ನಾಗನೇ ಇತ್ತು ಹಿಂಗೆ.
ಹ್ಮ್ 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 ಹ್ಮ್
ಆಮೇಲೆ ಓ ಇಲ್ಲೇ ಮಾಡ್ಬೇಕು ಅಮ್ಮನ್ ಗುಡಿ ಅಂತ ಹೇಳ್ಬಿಟ್ಟು ನೋಡಿದ್ವಿ. ಅವರೇ ಗುರುಗಳು ಬಂದು ತೋರ್ಸಿದ್ರು.
ಹ್ಮ್
ಆಮೇಲೆ ಹಂಗೆ ಮಾಡ್ಕೊಂಡ್ ಬಂದ್ವಿ ಸರ್, ಮಾಡ್ಕೊಂಡ್ ಬಂದ್ವಿ. ಒಂದೊಂದ್ ಹಂತಕ್ಕೆ ಒಂದೊಂದ್ ಹಂತಕ್ಕೆ ಒಂದೊಂದ್ ಹಂತಕ್ಕೆ ತಾಯಿ ನಮ್ಗೆ ಒಳ್ಳೇದ್ ಮಾಡಿದ್ಲು.
ಹ್ಮ್
ನಮ್ಮ ಮಕ್ಕಳದೆಲ್ಲ ತುಂಬಾ ಕಷ್ಟ ಆಯ್ತು, ನಮ್ಮ ಮಕ್ಕಳನ್ನೆಲ್ಲ ಒಂದ್ ದಾರಿಗೆ ತಂದ್ರು ತಂದ್ಲು ತಾಯಿ. ಈಗ ಸ್ವಲ್ಪ ಯಾರೋ ಭಕ್ತಾದಿಗಳಿಗೆಲ್ಲ ಒಳ್ಳೇದ್ ಮಾಡಿದ್ಲು ತಾಯಿ. ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ, ಅಮ್ಮ ಬೇಡ್ಕೊಂಡು ಹೋದ್ರು ಹೋಗ್ತಾರೆ, ಅವ್ರಿಗೆ ಒಳ್ಳೇದಾಗುತ್ತೆ. ಈಗ ಇಷ್ಟು ಗುಡಿ ಕಟ್ಸಿದ್ದಾರೆ.
ಹ್ಮ್
ನಾವು ತುಂಬಾ ಕಷ್ಟದಲ್ಲಿದ್ವಿ. ಇಲ್ಲಿಗೆ ಬರ್ತಾರೆ, ಮೀಸಲು ಕಟ್ತಾರೆ.
ಹ್ಮ್
ಮೀಸಲು ಕಟ್ಟಿ ಅಮ್ಮನ್ನ ಪ್ರಶ್ನೆ ಕೇಳ್ಕೊಂಡು ಹೂವ ಕೊಡ್ತಾರೆ ಅಮ್ಮ, ಕೇಳ್ತಾರೆ.
ಹ್ಮ್
ಆಮೇಲೆ ಏನಾದ್ರು ಯಂತ್ರ ಗಿಂತ್ರ ಬೇಕು ಅಂದ್ರೆ ಬರೆದು ಅಮ್ಮನ ಹತ್ರ ಇಟ್ಟು ಕಟ್ತೀನಿ.
ಹ್ಮ್
ತುಂಬಾ ಪವರ್ಫುಲ್ ಇದೆ ಸರ್ ಇಲ್ಲಿ ಕೂಡ ಅಮ್ಮ.
ಅಂದ್ರೆ ಈ ಪ್ರಶ್ನೆ ಹೇಳ್ಬೇಕು ಅಂದಾಗ ಯಾವ ಯಾವ ವಾರ ಯಾವ ಟೈಮಲ್ಲಿ?
ಅದು ಶುಕ್ರವಾರ, ಮಂಗಳವಾರ, ಅಮಾಸೆ ಹುಣ್ಣಿಮೆ.
ಶುಕ್ರವಾರ, ಮಂಗಳವಾರ
ಹಾಂ, ಆಗ ನಾಲ್ಕು ದಿನದಲ್ಲೂ ಪ್ರಶ್ನೆ ಕೇಳ್ಬೋದು.
ಹ್ಮ್ ಹ್ಮ್
ಅಂದ್ರೆ ಯಾವ ಟೈಮಿಂದ ಯಾವ ಟೈಮ್ವರೆಗೂ?
ಅಂದ್ರೆ ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಒಳಗಡೆ.
ಹ್ಮ್
ಹ್ಮ್ ಅಮ್ಮ ಸಂಚಾರಣೆ ಬರೋ ಟೈಮಲ್ಲಿ.
ಹಾಂ ಹಾಂ ಏನಕ್ಕೆ ಅಂದ್ರೆ ಈಗ ಯೂಟ್ಯೂಬ್ ನೋಡ್ತಾ ಇರುವಂಥವ್ರಿಗೆ ಟೈಮಿಂಗ್ಸ್ ಹೇಳಿದ್ರೇ ನನಗೆ ಪಾಪ ಅವ್ರಿಗೆ ಇದು ಇದಾಗೋದು ಬೇಡ.
ಹ್ಮ್ ಹೌದು ಹೌದು ಸರ್.
ಒಂದು ಟೈಮಿಂಗ್ಸ್ ಈಗ ಹನ್ನೆರಡರಿಂದ ಒಂದು ಗಂಟೆ ಒಳಗೆ.
ಅದು ಅಮಾಸೆ ಹುಣ್ಣಿಮೆಯಲ್ಲಿ ಸ್ವಲ್ಪ ಲೇಟ್ ಆಗಿರುತ್ತೆ,
ಹ್ಮ್ ಹಾಂ
ಜನ ಬರ್ಬೇಕಲ್ಲ, ಜನ ಸೇರಿ
ಯಾಕೆಂದ್ರೆ ಅಮಾಸೆ ಹುಣ್ಣಿಮೆ ಬರೋ ಜನ ಬರ್ತಾರಲ್ವಾ, ಜನ ತುಂಬಾ ಬರ್ತಾರೆ.
ಹ್ಮ್
ಮಂಗಳವಾರ ಶುಕ್ರವಾರ ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಒಂದೂವರೆ ಒಳಗಡೆ ಹೆವಿ ಟೈಮ್ ಅಂದ್ರೆ.
ಹ್ಮ್ ಹ್ಮ್
ಈ ಅಮಾಸೆ ಹುಣ್ಣಿಮೆಯಲ್ಲಿ ಒಂದೂವರೆ ಎರಡು ಗಂಟೆ ಎರಡೂವರೆ ಒಳಗಡೆ.
ಹ್ಮ್
ಅಮಾಸೆ ಹುಣ್ಣಿಮೆಯಲ್ಲಿ ತುಂಬಾ ಜನ ಬರ್ತಾರಲ್ಲ ಸರ್, ಅದಕ್ಕೋಸ್ಕರ.
ಅವ್ರಿಗೋಸ್ಕರ ಸ್ವಲ್ಪ ವೆಯ್ಟ್ ಮಾಡಿ
ಹ್ಮ್
ಅಂದ್ರೆ ಇಲ್ಲಿ ಬಂದು ಈ ರೇಣುಕಾ ತಾಯಿನ ಯಾವ ರೀತಿ ಬೇಡ್ಕೋತಾರ, ಇಲ್ಲ ಹರಕೆ ಏನಾದ್ರು ಮಾಡ್ಕೋತಾರ,
ಹರಕೆ ಮಾಡ್ಕೊಂತಾರೆ ಸರ್.
ಆರ್ಕೆ ಆರ್ಕೆನು ಮಾಡಿ
ಅದು ಯಾವ ರೀತಿ ಮಾಡ್ಕೋಬೇಕು? ಯಾಕಂದ್ರೆ ಯೂಟ್ಯೂಬ್ ನೋಡ್ತಾ ಇರುವಂತವ್ರಿಗೆ ಇಲ್ಲಿ ಬಂದ್ರೆ ಯಾವ ರೀತಿ ಒಳ್ಳೇದಾಗುತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡಿ.
ಇಲ್ಲಿ ಆ ತಾಯಿಗೆ ಇಲ್ಲಿ ಬಂದು ಕೇಳ್ಕೊಂಡು ಪುಷ್ಪ ಕೊಡ್ತಾಳೆ ಅಮ್ಮ.
ಹ್ಮ್ ಹ್ಮ್
ಕೇಳ್ಕೊಂಡು ಆ ಪುಷ್ಪ ಕೊಟ್ಟಾಗ ಆ ಪುಷ್ಪನ ತಗೊಂಡೋಗಿ ಅವರು, ನಾವ್ ಹೇಳ್ತೀವಿ ಮೀಸಲು ಕಟ್ರಿ ಅಂತ,
ಹ್ಮ್
ಹನ್ನೊಂದು
ಆ ಪುಷ್ಪನ ಹಾಕಿ ಹನ್ನೊಂದು ರೂಪಾಯಿ ಹಾಕಿ ಮೀಸಲು ಕಟ್ರಿ ಅಂತೀವಿ. ಮೀಸಲು ಕಟ್ಟಿದ್ರೆ ಅವ್ರಿಗೆ ಐದ್ ದಿವಸದ ಒಳಗಡೆ ಪರ್ಫೆಕ್ಟ್ ಗೊತ್ತಾಗುತ್ತೆ,
ರಿಸಲ್ಟ್ ರಿಸಲ್ಟ್ ಬರುತ್ತೆ.
ಹ್ಮ್
ರಿಸಲ್ಟ್ ಗೊತ್ತಾಗುತ್ತೆ.
ಐದು ದಿನದೊಳಗೆ ಗೊತ್ತಾಗುತ್ತೆ.
ಓ ಎಸ್.
ಹ್ಮ್
ಆಮೇಲೆ ಇನ್ನೇನಾದ್ರು ಸರ್ಪದೋಷ ಅದು ಇದು ಇದೆ ಅಂತ ಬಂದ್ರೆ ಹುತ್ತದ ಮಣ್ಣು, ಅಮ್ಮಂದು ಪುಷ್ಪ, ಅಮ್ಮಂದು ಭಸ್ಮ ಎಲ್ಲ ಹಾಕಿ ಅರ್ಶಿನ ಬಟ್ಟೆ ಮಾಡಿ ಒಂದು ಕಾಣಿಕೆ ಕಟ್ಟಿ ಮನೇಲಿಟ್ಟು ಪೂಜೆ ಮಾಡಿ ಮೂರು ದಿನನೋ ನಾಲ್ಕು ದಿನನೋ ಆದ್ಮೇಲೆ ತಗೊಂಡ್ಬಂದು ಅಮ್ಮನಿಗೆ ಇಲ್ಲಿ ತ್ರಿಶೂಲಕ್ಕೆ ಕಟ್ರಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಪರ್ಫೆಕ್ಟ್ ದೋಷ ಎಲ್ಲ ನಿವಾರಣೆ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಹುತ್ತದ ಮಣ್ಣು ಚೆನ್ನಾಗಿ ಬಟ್ಟೆಲಿ ಹಾಕೊಂಡು ಸೋದಿಸಿ ಹಾಲಲ್ಲಿ ಹಾಕೊಂಡು ಕುಡೀರಿ, ಅವತ್ತು ಏನು ಈರುಳ್ಳಿ ಬೆಳ್ಳುಳ್ಳಿ ಹಾಕಿರೋದೇನು ತಿನ್ಬೇಡಿ ಅಂತ ಹೇಳ್ತೀವಿ.
ಹ್ಮ್
ಸುಮಾರು ಜನಕ್ಕಾಗಿದೆ ಸರ್, ದೋಷ ಎಲ್ಲ ನಿವಾರಣೆ ಆಗಿದೆ. ಮದುವೆ ಇಲ್ದೇ ಇರೋರ್ಗೆ ಮದುವೆ ಆಗಿದೆ, ಮಕ್ಳು ಇಲ್ದೇ ಇರೋರ್ಗೆ ಸುಮಾರು ಮಕ್ಕಳನ್ನ ಕೊಟ್ಟಿದ್ದಾಳೆ ತಾಯಿ, ಮಕ್ಕಳನ್ನ ಕೊಟ್ಟಿದ್ದಾಳೆ.
ಹ್ಮ್
ಒಂಬತ್ತು ವರ್ಷ ಆಯ್ತು ಅಮ್ಮ ಇಲ್ಲಿ ಬಂದು.
ಗಾಳಿ ಪೀಡೆ ಅಂತಾರಲ್ಲ, ಅಂತವೆಲ್ಲ ಬಿಡಿಸಿದ್ದಾರೆ.
ಹಾ, ಗಾಳಿ ಎಲ್ಲ ಬಿಡಿಸಿದೀವಿ. ತುಂಬಾನೇ ತಾಯಿ ಪವರ್ ಆಗಿದ್ದಾಳೆ. ನಾವು
ಈಗ ಸೌದತ್ತಿಲಿ ಹಬ್ಬ ಯಾವಾಗ ನಡೀತಾ ಅವಾಗಲೂ ನಡೆಯುತ್ತಾ, ಇಲ್ಲ ನೀವು ಯಾವಾಗ ಸಪ್ರೇಟ್ ಆಗಿ ನಡೀತೀರಾ?
ಹೌದು ಹೌದು, ಇಲ್ಲ ಇಲ್ಲ, ಅಮ್ಮನ್ ಜಾತ್ರೆ ದಿವಸನೇ
ಹ್ಮ್ ಹ್ಮ್
ಜಾತ್ರೆ ದಿವಸ ಇಲ್ಲೂ ಆಗುತ್ತೆ.
ಅಲ್ಲಿ ಭರತ ಹುಣ್ಣಿಮೆ ಇನ್ನು ಮೂರು ದಿವಸ ನಾಲ್ಕು ದಿವಸ ಇದೆ ಅನ್ನಂಗೆ ನಾವು ಜಾತ್ರೆ ಇದಕ್ಕೆ ಹೋಗ್ತೀವಿ ಸವದತ್ತಿಗೆ.
ಹ್ಮ್ ಹ್ಮ್
ಅಲ್ಲಿಂದ ತೀರ್ಥ ಭಂಡಾರ ತಂದು ಇಲ್ಲಿ ಅಮ್ಮನಿಗೆ ಹಾಕಿ ನಾವು ಎರಡು ದಿವಸ ಜಾತ್ರೆ ಮಾಡ್ತೀವಿ.
ಇಲ್ಲಿ ಸರಿ, ಧನ್ಯವಾದಗಳು.
ಹ್ಮ್.
ಭರತ ಹುಣ್ಣಿಮೆ ದಿವಸನೇ.
ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಆ ಎಲ್ಲಮ್ಮ ತಾಯಿ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇನ್ನೊಂದು ದೇವಸ್ಥಾನದ ಜೊತೆಯಲ್ಲಿ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳಿ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.